ತೂಕ ಇಳಿಸುವ ಪಾನೀಯ. ಸೊ ಈ ಒಂದು ಡಿಟಾಕ್ಸ್ ಡ್ರಿಂಕ್ಸ್, ಸೊ ನಮ್ಮ ವೆಯ್ಟ್ ಕೂಡ ಲಾಸ್ ಆಗುತ್ತೆ. ಯಾಕೆಂದರೆ ನಾವು ಕೆಲ್ಸಕ್ಕೆ ಹೋಗೋ ಬರೋರು ತುಂಬ ಜನ ಹೆಣ್ಮಕ್ಳು ಇರ್ತಾರೆ. ಸೊ ಡೈಲಿ ಬಂದು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕಂತೂ ಆಗಲ್ಲ, ತುಂಬ ಕಷ್ಟ ಇರುತ್ತೆ. ಸೊ ನಾನು ತೋರಿಸ್ತಾ ಇರೋ ರೆಮಿಡಿನ ನೀವು ರೆಡಿ ಮಾಡಿ ಇಟ್ಕೊಂಡು 15 ದಿನ ಫ್ರಿಡ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಎಫೆಕ್ಟಿವ್ ಆಗಿರುತ್ತೆ. ಒಂದು ತಿಂಗಳು ತೊಗೊಂಡ್ರೆ ನಿಮಗೆ ಒಂದು ತಿಂಗಳಿಗೆ ಒಂದು 8 ಕೆಜಿ ವೆಯ್ಟ್ ಲಾಸ್ ಅಂತೂ ಹಾಗೆ ಆಗ್ತೀರಾ. 15 ದಿವಸಕ್ಕೆ 4 ಕೆಜಿ ವೆಯ್ಟ್ ಲಾಸ್ ಆಗ್ತೀರಾ. ಬನ್ನಿ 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 ನೋಡೋಣ. ಸೊ ನೋಡಿ, ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಸೊ ಹಾಗೆ ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಆರೆಂಜ್ ತೊಗೊಂಡಿದ್ದೀನಿ, ನಿಂಬೆಹಣ್ಣು ತೊಗೊಂಡಿದ್ದೀನಿ, ಬೀಟ್ರೂಟ್ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು ಬಂದಿದ್ದು ಅರಶಿನದ ಕೊಂಬು. ಸೊ ಎಲ್ಲರಿಗೂ ಗೊತ್ತಿದ್ದು, ಎಲ್ಲ ಒಂದು ಮಾಲಲ್ಲಿ ಕೂಡ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ಮಾಲಲ್ಲಿ ಸಿಗುತ್ತೆ. ಸೊ ನಾನು ಇಲ್ಲೇ ನಮ್ಮ ಒಂದು ಮನೆ ಹತ್ರ ಮಾಲಿತ್ತು, ಆ ಮಾಲಲ್ಲಿ ತೊಗೊಂಡು ಬಂದೆ. ಸೊ ನೋಡಿ, ಈ ಥರ ಇರುತ್ತಿದು. ಇದು ನಿಜವಾಗ್ಲೂ ಎಷ್ಟು ವೆಯ್ಟ್ ಲಾಸ್ ಆಗುತ್ತೆ ಅಂದರೆ ತುಂಬಾ ವೆಯ್ಟ್ ಲಾಸ್ ಆಗುತ್ತೆ. ಸೊ ನಾನು ಸ್ವಲ್ಪ ಇಲ್ಲಿ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ, ಯಾಕೆ ಅಂದರೆ ಇದು ಬಂದು ನನ್ನ ಮಗಳು ಕೂಡ ಬೇಕು ಅಂತ ಹೇಳಿದಾಳೆ. ಸೊ ಹಾಗಾಗಿ ಅವಳಿಗೂ ಕೂಡ ಕೊಡಬೇಕು ಅಂದ್ಕೊಂಡೆ ನಾನು ಇಷ್ಟೊಂದು ಕ್ವಾಂಟಿಟಿ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಏನು ಮಾಡೋದು, ಹೇಗೆ ಮಾಡ್ತೀನಿ, ಸೊ ನೋಡೋಣ ಬನ್ನಿ. ಕಟ್ ಮಾಡ್ಕೊಂಡಿರೋ ಒಂದು ಬೀಟ್ರೋಟ್ನ ಸೊ ಇಲ್ಲಿ ಒಂದು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು, ಬೆಟ್ಟದ ನೆಲ್ಲಿಕಾಯಿ ಕೂಡ ನಾನಿಲ್ಲಿ ಒಂದು 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸೊ ಹಾಗೆ ಕಟ್ ಮಾಡಿರೋ ಕ್ಯಾರೆಟ್ನ ನಾನು ಇಲ್ಲಿ 2 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಅವಲ್ಲೇ ನೀವು ನೋಡಿದ್ರೆ ಅರಿಶಿನ. ಸೊ ಅರಿಶಿಣನ ಕಟ್ ಮಾಡಿ ತೊಳೆದು ಸೊ ಇದು ಒಂದು ಇಡೀ ಹಾಕ್ಕೊತಾ ಇದ್ದೀನಿ. ಹಾಗೆ ಬಂದು ಶುಂಠಿ, ಹಸಿ ಶುಂಠಿನೂ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಒಂದು ಇಡೀ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು ನೀವು ಲೆಮನ್. ಸೊ ಇಲ್ಲಿ ಒಂದು 4 ಲೆಮನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಾನು ಒಂದೆರಡು ಲೆಮನ್ನ ಈ ಒಂದು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸೊ ಹಾಗೆ ಸೌತೆಕಾಯಿ, ಸೊ ಅಲ್ಲಿ ಒಂದು 8 ಪೀಸ್ ಅಷ್ಟು ಸೌತೆಕಾಯಿನ ನಾನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಗೆ ಬಂದು ಆರೆಂಜ್. ಸೊ ಈ ಒಂದು ಆರೆಂಜಿನ ಬಂದು ನಾನಿಲ್ಲಿ ಒಂದು 5 ಪೀಸ್ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಸೊ ಇದನ್ನು ಹಾಕ್ಕೊಂಡು ನೀಟಾಗಿ ನುಣ್ಣಗೆ ನಾನು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸೊ ಇಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ನಾನು ಹಾಕಿರೋ ಒಂದು ಪದಾರ್ಥ ಎಲ್ಲ ತುಂಬ ಚೆನ್ನಾಗಿ ನುಣ್ಣಗಾಗಬೇಕು, ಅದಕ್ಕೋಸ್ಕರ. ಇವಾಗ ಇದು ಬಂದು ತುಂಬಾ ಒಂದು ನೈಸ್ ಪೇಸ್ಟ್ ಆಗಿ ಪೇಸ್ಟ್ ಮಾಡಿದ್ದೀನಿ. ಇದನ್ನ ಬಂದು ಇವಾಗ ಏನು ಮಾಡ್ತೀನಿ, ಬನ್ನಿ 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 ಬನ್ನಿ. ಫ್ರೀಸರಲ್ಲೇ ಐಸ್ ಕ್ಯೂಬ್ ಮೋಲ್ಡ್ನ ತೊಗೊತಾ ಇದ್ದೀನಿ. ಸೊ ನೋಡಿ, ಈ ಒಂದು ಐಸ್ ಕ್ಯೂಬ್ ಮೋಲ್ಡು. ಸೊ ಇದು ಕ್ಯೂಬ್ ಆಗಿದ ತಕ್ಷಣ ಸೊ ನಾನು ಈ ಥರ ಮಾಡ್ಕೋಬೋದು. ಸೊ ಈ ಒಂದು ಮೋಲ್ಡ್ನ ತಗೊಂಡು ಇಲ್ಲಿ ಬಂದು ಆಗಿರೋ ಒಂದು ಪೇಸ್ಟ್ನ ಸೊ ನಾನು ಒಂದು ಸ್ಪೂನ್ ತೊಗೊಂಡು, ಸೊ ನೀವು ಈ ಥರ ಮೋಲ್ಡ್ ಆದರೂ ತೊಗೋಬೋದು, ಇಲ್ಲ ಚಿಕ್ಕ ಚಿಕ್ಕ ರಬ್ಬರ್ ಮೋಲ್ಡ್ ಬರುತ್ತೆ ಮಾರ್ಕೆಟಲ್ಲೇ, ಆ ಥರ ಮೋಲ್ಡ್ ಆದರೂ ತೊಗೋಬೋದು. ಸೊ ನಾನು ಈ ಮೋಲ್ಡ್ಗೆ ಒಂದೊಂದೇ ಸ್ಪೂನು ಈ ಒಂದು ಮಾಡಿರೋ ಪೇಸ್ಟ್ನ ಹಾಕೋತೀನಿ. ಸೊ ಯಾಕೆ ಅಂತಂದರೆ ಇದು ಬಂದು ನಮ್ಮ ಒಂದು ದೇಹದ ತೂಕನ ಎಷ್ಟು, ಯಾಕೆಂದರೆ ತುಂಬ ಚೆನ್ನಾಗಿ ಕಮ್ಮಿ ಮಾಡುತ್ತೆ. ಮತ್ತು ಇನ್ನೊಂದೇನು ಅಂದರೆ, ಪಾಪ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಬೆಳಿಗ್ಗೆ ಎದ್ದು ಇದನ್ನು ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಕಣ್ರಿ. ಯಾಕಂದರೆ ಪಾಪ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಎದ್ದು ಮಕ್ಕಳಿಗೆ ಟಿಫನ್ ರೆಡಿ ಮಾಡಬೇಕು, ಅಡುಗೆ ಮಾಡಬೇಕು, ಬಾಕ್ಸ್ ಪ್ಯಾಕಿಂಗ್ ಮಾಡಬೇಕು, ಅದಕ್ಕೆ ಮಂಗಳವಾರ ಶುಕ್ರವಾರ ಅಂತೂ ಪಾಪ ಅವ್ರು ಪೂಜೆ ಬೇರೆ ಮಾಡಬೇಕು, ಅದೆಲ್ಲ ಮಾಡಿ ಅವ್ರು ಕೆಲ್ಸಕ್ಕೆ ಹೋಗೋದು, ಆಫೀಸ್ಗೆ ಹೋಗೋದು ನಿಜವಾಗ್ಲೂ ತುಂಬಾ ಒಂದು ಕಷ್ಟಕರ ಅಂತಲೇ ಹೇಳ್ಬೋದು. ಬಟ್ ಈ ಥರ ರೆಮಿಡೀಸ್ ಬಂದು ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸೊ ರಿಸಲ್ಟ್ ಬರೋ ಅಂಥ ಒಂದು ರೆಮಿಡೀಸ್ನ ಸೊ ನಾವು ಈ ಥರ ಮಾಡಿ ನಾವು ಫ್ರಿಡ್ಜ್ ಇಟ್ಕೋಬೋದು. ಇದನ್ನು ಬಂದು ಸೊ ಫ್ರೀಸರಲ್ಲೇ ಸೆಟ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಸೊ ನೋಡಿ, ನಾನು ಫ್ರೀಸರಲ್ಲೇ ಸೆಟ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಇದನ್ನು ನಾನು ಒಂದು 15 ಮಿನಿಟ್ಸ್ ಬಿಡ್ತೀನಿ. 15 ಮಿನಿಟ್ಸ್ ಬಿಡೋ ಅಷ್ಟರಲ್ಲೇ ಐಸ್ ಕ್ಯೂಬ್ ರೆಡಿ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು? ತುಂಬ ಚೆನ್ನಾಗಿದೆ ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ ಐಸ್ ಕ್ಯೂಬು. ಸೊ ನಾನಿಲ್ಲಿ 1 ಕ್ಯೂಬ್ ಹಾಕ್ಕೊತಾ ಇದ್ದೀನಿ, 2 ಕ್ಯೂಬ್ ಹಾಕ್ಕೊತಾ ಇದ್ದೀನಿ, ಹಾಗೆ 3 ಕ್ಯೂಬ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬಂದು ಸೊ ನಾನಿಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಟಿರೋ ಒಂದು ಬಿಸಿ ಬಿಸಿ ನೀರನ್ನ ಹಾಕ್ಕೊತಾ ಇದ್ದೀನಿ. ಆಹಾ, ಹೇಗಿದೆ ನೋಡಿ ಕಲರು. ಸೊ ಈ ಥರ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ನ ನೀವು ಮನೇಲೇ ರೆಡಿ ಮಾಡಿಟ್ಕೊಂಡು ಬೆಳಿಗ್ಗೆ ಮತ್ತು ರಾತ್ರಿ ತುಂಬ ಈಸಿ. ಸೊ ಇದನ್ನು ರೆಡಿ ಮಾಡ್ಕೋಬೇಕಾದ್ರೆ ಅಷ್ಟೇ ನಿಮಗೆ ಕಷ್ಟ ಅನಿಸುತ್ತೆ. ರೆಡಿಯಾಗಿ ಇದನ್ನು ನೀವು ಫ್ರಿಡ್ಜಲ್ಲಿ ಸ್ಟೋರೇಜ್ ಮಾಡ್ಕೋಬೋದು. ಒಂದು 20 ಡೇಸ್ ಸ್ಟೋರೇಜ್ ಮಾಡ್ಕೋಬೋದು ಆರಾಮ್ಸೆ. ಸೊ ಮಾಡಿಕೊಂಡು ಬೆಳಗ್ಗೆ ಎದ್ದಿದ ತಕ್ಷಣ ಈ ಥರ ಒಂದು ಬಿಸಿ ಬಿಸಿ ನೀರಿಗೆ ಒಂದು 3 ಕ್ಯೂಬ್ನ ಹಾಕ್ಕೊಂಡು ಇದಕ್ಕೆ ಬೇಕು ಅಂದರೆ ಜೇನುತುಪ್ಪನೂ ಆ್ಯಡ್ ಮಾಡ್ಕೋಬೋದು. ನಿಂಬೆಹಣ್ಣು ಅವಶ್ಯಕತೆ ಇಲ್ಲ, ಆಲ್ರೆಡಿ ನಿಂಬೆಹಣ್ಣು ಹಾಕಿದ್ದೀನಲ್ವ ಇದಕ್ಕೆ. ಸೊ ಈ ಥರ ಹಾಕ್ಕೊಂಡು ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಬೇಕು ಅಂದರೆ ನಿಮ್ಗೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೋಬೋದು, ಬೇಡ ಅಂದರೆ ಹಾಗೆ ಕುಡಿಬೋದು. ಸೊ ಯಾರೆಲ್ಲ ವೆಯ್ಟ್ ಲಾಸ್ ಆಗಬೇಕು, ವಾರಕ್ಕೆ ಎಷ್ಟು ಕೆಜಿ ಕಮ್ಮಿ?
3 ಕೆಜಿನಾ? ಖಂಡಿತ ಆಗ್ತೀರಾ ಬಿಡ್ರಿ. ವಾರಕ್ಕೆ 3 ಕೆಜಿ ಖಂಡಿತ ಕಮ್ಮಿ ಆಗ್ತೀರಾ. ಈ ಒಂದು ವೆಯ್ಟ್ ಲಾಸ್ ಡ್ರಿಂಕ್ಸ್ನ ವಾರಕ್ಕೆ ನೀವು ಬಂದು ಎರಡು, ಸಾರಿ, ವಾರಕ್ಕೆ ದಿನಕ್ಕೆ ಬಂದು 2 ಟೈಮ್ ತೊಗೋಬೇಕು, ಬೆಳಿಗ್ಗೆ ಮತ್ತು ರಾತ್ರಿ. ಸೊ ಬೇಗ ಬೇಗ ವೆಯ್ಟ್ ಲಾಸ್ ಆಗ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Nimma Mane Magalu Pushpana ಹೀಗೆ ಬೆಳೆಸಿ. Thank you so much.